ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಶುಕ್ರವಾರ ಮತ್ತು ಶನಿವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಶುಕ್ರವಾರ ಬೆಳಗ್ಗೆ ಪೂಜೆಗೆ ಅಂತಂದ್ಬಿಟ್ಟು ಇಲ್ಲಿ ಟೆರೇಸ್ ಮೇಲೆ ಸೇವಂತಿಗೆ ಹೂಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಈ ಪಿಂಕ್ ಕಲರ್ ಸೇವಂತಿಗೆ ಹೂವು ಮತ್ತು ಯೆಲ್ಲೋ ಕಲರ್ ಸೇವಂತಿಗೆ ಹೂವು ಮತ್ತು ವೈಟು ಒಂಥರ ಕ್ರೀಮ್ ಕಲರ್ ಸೇವಂತಿಗೆ ಹೂವನ 4 ಗಿಡನ ಹಾಕಿದ್ನಲ್ವ, ಇವಾಗ ಎಲ್ಲ ಗಿಡಗಳಲ್ಲೂ ಆಲ್ಮೋಸ್ಟ್ ಹೂಗಳೆಲ್ಲ ಕಂಪ್ಲೀಟ್ ಆಗಿದೆ. ಈ ಪಿಂಕ್ ಕಲರ್ ಸೇವಂತಿಗೆ ಹೂವನ ಹಾಗೆ ಇಟ್ಕೊಂಡಿದ್ದೆ. ಅಂದರೆ ಪ್ರತಿ ಸಲ ಪೂಜೆ ಮಾಡಬೇಕಾದ್ರೆ ನನಗೆ ಒಂದು ಗಿಡದಲ್ಲಿ ಸೇವಂತಿಗೆ ಹೂಗಳನ್ನು ಕಟ್ ಮಾಡಿಕೊಂಡ್ರೆ ಆ ಒಂದು 3-4 ದಿನಕ್ಕಾಗೋಷ್ಟು ಆಗುತ್ತೆ. ಯಾಕಂದರೆ ನಾನು ರೆಡ್ ಕಲರ್ ರೋಸ್ ಹೂವು ಇರುತ್ತಲ್ವ, ಅದನ್ನು ತೊಗೊಂಬಂದು ಇಟ್ಕೊಂಡಿರ್ತೀನಿ. ಅದ್ರ ಜೊತೆಗೆ ಒಂದು ಕಲರ್ ಸೇವಂತಿಗೆ ಹೂವನ್ನು ಕಟ್ ಮಾಡಿಕೊಂಡ್ರೆ ಆಗ್ತಾಯಿತ್ತು. ಇವಾಗ ಇವತ್ತಿನ ಪೂಜೆಗೆ ಪಿಂಕ್ ಕಲರ್ ಸೇವಂತಿಗೆ ಹೂಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಈ ಯೆಲ್ಲೋ ಕಲರು ಹಾಗೆ ವೈಟ್ ಕಲರು ಒಂಥರ ಕ್ರೀಮ್ ಕಲರು, ಈ 3 ಕಲರು ಸೇವಂತಿಗೆ ಗಿಡದಲ್ಲಿ ಆಲ್ಮೋಸ್ಟು ಮೊಗ್ಗೆಲ್ಲ ಖಾಲಿ ಆಯಿತು. ಇನ್ನು ಒಂದೋ ಎರಡೋ ಇದೆ, ಎಲ್ಲ ಹೂಗಳು ಖಾಲಿ ಆಗ್ತಾ ಇದೆ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ದಾಸವಾಳ ಒಂದು 3 ಕಲರ್ ಹೂವು ಬಿಡುತ್ತೆ. ಇದೊಂಥರ ಲೈಟ್ ಯೆಲ್ಲೋ ಕಲರ್ ದಾಸವಾಳ ಹೂವು, ಇದೊಂದು ಸ್ವಲ್ಪ ಕಡಿಮೆನೇ ಬಿಡೋದು. ನೆಕ್ಸ್ಟು ಇದು ನೋಡ್ತಾ ಇದ್ರೆ ಇದು ಡಾರ್ಕ್ ಪಿಂಕ್ ದಾಸವಾಳ ಹೂಗಳು, ಇದು ಜಾಸ್ತಿನೇ ಬಿಡ್ತಾ ಇರುತ್ತೆ. ಇದು ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಇನ್ನು ಮೊಗ್ಗೆಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಇನ್ನೊಂದು ಕೇಸರಿ ಕಲರ್ ದಾಸವಾಳ ಹೂವು ಇದೆ, ಅದೂ ಅಷ್ಟೇ ಒಂದು ಸ್ವಲ್ಪ ಕಡಿಮೆನೇ ಬಿಡೋದು. ಇನ್ನು ನೆಕ್ಸ್ಟು ಈ ಕಡೆಗೆ ಬಂದರೆ ಇನ್ನು ರೋಸ್ ಹೂವು ಇದೆ. ಈ ರೋಸ್ ಹೂಗಳು ಅಷ್ಟೇ ತುಂಬ ಅಂದರೆ ತುಂಬಾ ಹೂಗಳು ಬಿಡ್ತಾ ಇದೆ. ಆದರೆ ಯಾಕೋ ಎಲೆಗಳೆಲ್ಲ ಒಂಥರ ಬೂತ್ ಬೂತ್ ಥರ ಆಗೋಗಿದೆ. ಈ ನೀರಿಗೆ ಈ ಥರ ಆಗಿದೆಯೋ ಏನೋ ಗೊತ್ತಿಲ್ಲ. ಇನ್ನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ವ, ಇಲ್ಲಿ ಕಸ ಗುಡಿಸ್ಬೇಕು ಅಂತ ಅಂದ್ಕೊಳ್ತಾ ಇರ್ತೀವಿ, ಆದರೆ ಮರ್ತು ಮರ್ತು ಬರ್ತಾ ಇರ್ತೀವಿ ಅಂತಂದ್ಬಿಟ್ಟು ಇವತ್ತು ಈವ್ನಿಂಗ್ ಆಗಿ ಬಂದುಬಿಟ್ಟು ಇಲ್ಲಿ ಕಸ ಗುಡಿಸ್ಬೇಕು ಅಂತ ಅಂದ್ಕೊಂಡು ಹಾಗೆ ಹೂಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಮೊನ್ನೆ ಬಾಲ್ಕನೀಸ್ಗೆಲ್ಲ ಗ್ರಿಲ್ಸ್ ಹಾಕೋಕ್ಕೆ ಬಂದವರು ಆ ಗ್ರಿಲ್ಸನ್ನು ಮೇಲೆ ತೊಗೊಂಬರ್ಬೇಕು ಅಂತಂದ್ಬಿಟ್ಟು ಹಗ್ಗ ಹಾಕೊಂಡು ಎಳಿತಾ ಇದ್ರು. ಆವಾಗ ಇಲ್ಲಿ ಟೆರೇಸ್ ಮೇಲೆ ಗಿಡಗಳು ಪಾಟ್ಗಳೆಲ್ಲ ಆ ಕಡೆ ಈ ಕಡೆ ಇಟ್ಬಿಟ್ಟಿದ್ದಾರೆ. ಇನ್ನು ಸಂಜೆ ಕಸ ಗುಡಿಸ್ಬಿಟ್ಟು ಎಲ್ಲ ನೀಟಾಗಿ ಜೋಡಿಸಿಟ್ಕೊಳ್ಳೋಣ ಅಂತಂದ್ಬಿಟ್ಟು ಹಾಗೆ ಹೂಗಳನ್ನು ಕಟ್ ಮಾಡಿಕೊಂಡು ಕೆಳಗಡೆ ಬಂದ್ವಿ. ನೋಡ್ತಾ ಇರ್ಬೋದು, ಹೂಗಳನ್ನೋದು ತುಂಬ ಜಾಸ್ತಿನೇ ಸಿಕ್ಕಿದೆ. ಈಗ ಬಂದು ನಾನು ಶುಕ್ರವಾರ ಪೂಜೆಯನ್ನು ಕಂಪ್ಲೀಟ್ ಮಾಡಿದ್ದೀನಿ. ಪೂಜೆಗೆ ನಾನಿವತ್ತು ನೈವೇದ್ಯ ಏನೂ ಮಾಡಲಿಲ್ಲ, ಬಾಳೆಹಣ್ಣು ಮತ್ತು ಹಸಿ ಹಾಲನ್ನು ಇಟ್ಟಿದ್ದೀನಿ ಅಷ್ಟೇ.
ಆಮೇಲೆ ನಾನು ಪೂಜೆ ಎಲ್ಲ ಮಾಡಿದ್ದಾದಮೇಲೆ ವೀಡಿಯೋಸ್ ಏನು ಮಾಡೋದಕ್ಕೆ ಆಗಲಿಲ್ಲ. ಯಾಕಂದರೆ ನಮ್ಮ ಇಂಟೀರಿಯರ್ಸ್ ಅಣ್ಣ ಬಂದಿದ್ದಾರೆ ಅಂತಂದರೆ ಆ ಮನೆಯಲ್ಲಿ ನಮಗೆ ಎಲ್ಲೆಲ್ಲಿ ಏನೇನು ಬೇಕು ಅಂತಂದ್ಬಿಟ್ಟು ಅವ್ರಿಗೆ ಹೇಳ್ಬೇಕಾಗುತ್ತೆ. ಆವಾಗ ಒಂದು ಸ್ವಲ್ಪ ಟೈಮೇ ಆಗೋಗುತ್ತೆ. ಅವರೊಂದು 12 ಗಂಟೆ ಆ ಟೈಮ್ ಬರ್ತಾರೆ, ಒಂದು 2-3 ಅವರ್ಸ್ ಆದರೂ ಇಲ್ಲಿ ವರ್ಕರ್ಸ್ ಜೊತೆ ಇರ್ತಾರೆ. ಹಾಗಾಗಿ ಅವ್ರ ಜೊತೆನೇ ಆಗೋಯ್ತು. ಯಾಕಂದರೆ ಅವ್ರು ನಮ್ಮೂರಣ್ಣ ಅಂತಂದರೆ ನನ್ನ ತವ್ರ ಮನೆ ಊರಿನವರು, ನಮಗೆ ತುಂಬಾ ಬೇಕಾದವರು, ಹಾಗೆ ತುಂಬಾ ಪರಿಚಯಸ್ಥರು. ಆದ್ದರಿಂದ ಅವ್ರು ಬಂದಿದ್ದಾರೆ ಅಂದರೆ ಅವ್ರಿಗೊಂದು ಸ್ವಲ್ಪ ಕಾಫಿ ಟೀ ಇಟ್ಕೊಡೋದಾಗಿರ್ಬೋದು, ಮತ್ತು ಸ್ನ್ಯಾಕ್ಸ್ ಕೊಡೋದಾಗಿರ್ಬೋದು, ಇದೆಲ್ಲ ಮಾಡಬೇಕಾಗುತ್ತೆ. ಅಪ್ಪ ನನಗೆ ಪದೇ ಪದೇನೇ ಹೇಳ್ತಾ ಇರ್ತಾರೆ, ಅವರು ಬಂದಾಗ ಒಂದು ಸ್ವಲ್ಪ ವಿಚಾರಿಸ್ಕೊಳ್ಳಮ್ಮ, ಕಾಫಿ ಟೀ ಕೊಡೋದು, ಮತ್ತು ಅವರು ವರ್ಕರ್ಸ್ಗೂ ಅಷ್ಟೇ ಸಂಜೆ ಟೈಮ್ ಕಾಫಿ ಟೀ ಎಲ್ಲ ಕೊಡಮ್ಮ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿನೇ ಆ ಅಣ್ಣ ಬಂದಾಗ ಒಂದು ಸ್ವಲ್ಪ ಹೊತ್ತು ಅವ್ರ ಜೊತೆನೇ ಇರೋ ಹಾಗೆ ಆಗುತ್ತೆ. ಪಾಪ ಆಯಣ್ಣನೂ ಅಷ್ಟೇ ಡೈಲಿ ಎಲ್ಲ ಬರೋದಕ್ಕೆ ಆಗೋದಿಲ್ಲ, ವಾರದಲ್ಲಿ ಒಂದೆರಡು ಸಲ ಬರ್ತಾರಷ್ಟೇ. ಬಂದರು ಅಂತಂದರೆ ಒಂದು 2 ಅವರ್ಸ್ ಇರ್ತಾರೆ. ಅವ್ರಿಗೆ ಬೇರೆ ಬೇರೆ ಕಡೆ ಎಲ್ಲ ವರ್ಕ್ ಇರುತ್ತೆ, ಹಾಗಾಗಿ ಬೇರೆ ಬೇರೆ ಕಡೆ ಎಲ್ಲ ಓಡಾಡ್ತಾ ಇರ್ತಾರೆ. ಆ ಬಂದಾಗ ಒಂದು 2 ಅವರ್ಸ್ ಇದ್ಬಿಟ್ಟು ಹೋಗ್ತಾರೆ. ಆಯಣ್ಣ ನಮ್ಮ ಇಂಟೀರಿಯರ್ನ ಒಪ್ಕೊಂಡಿರೋದ್ರಿಂದ ನನಗೆ ತುಂಬ ಅಂದರೆ ತುಂಬಾ ಅಡ್ವಾಂಟೇಜಸ್ ಇದೆ. ನಾವು ಕೊಟ್ಟಿರೋ ಅಮೌಂಟ್ಗೆ ತುಂಬ ಅಂದರೆ ತುಂಬ ವರ್ತ್ ಅಂತ ನಮಗೆ ಅನಿಸ್ತಾ ಇರುತ್ತೆ. ಹಾಗೆ ನನಗೆ ಹೇಗೆಲ್ಲ ಬೇಕೋ ಏನೆಲ್ಲ ಬೇಕೋ ಅದನ್ನೆಲ್ಲ ಕೇಳಿ ಕೇಳಿ ಮಾಡಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಅಯ್ಯಣ್ಣ ಏನು ಹೇಳೋದೇ ಇಲ್ಲ, ಹ್ಞೂ ಸರಿ ಆಯ್ತಮ್ಮ ಮಾಡ್ಕೊಡ್ತೀನಿ, ಹ್ಞೂ ಸರಿ ಆಯ್ತಮ್ಮ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಮತ್ತು ಕೆಲವೊಂದಷ್ಟು ಸಜೆಷನ್ನು ಅಷ್ಟೇ ಆಯಣ್ಣನೇ ನನಗೆ ಕೊಡ್ತಾ ಇರ್ತಾರೆ. ಯಾಕಂದರೆ ನೀನು ನಮ್ಮೂರಿನ ಮಗಳಮ್ಮ, ನೀನು ಚೆನ್ನಾಗಿರಬೇಕು, ನೀನು ನಗ್ನಗ್ತಾ ಇರಬೇಕು ಅಂತೆಲ್ಲ ಅವರು ಕಾಮಿಡಿಯಾಗಿ ಮಾಡ್ತಾ ಇರ್ತಾರೆ. ಅದಕ್ಕೆ ನಾನು ಯಾವಾಗಲೂ ಅಷ್ಟೇ ಇಂಟೀರಿಯರ್ ಅಣ್ಣ ಇಂಟೀರಿಯರ್ ಅಣ್ಣ ಅಂತ ಹೇಳ್ತಾ ಇರ್ತೀನಿ, ನನ್ನ ಸರ್ ಅನ್ನೋದಕ್ಕೆ ಹೋಗೋದಿಲ್ಲ. ಆದರೂ ಅವ್ರ ವರ್ಕರ್ಸು ಸಣ್ಣ ಪುಟ್ಟ ಮಿಸ್ಟೇಕ್ ಅನ್ನೋದು ಮಾಡಿದ್ದಾರೆ, ಆದರೂ ನನಗೇನು ಬೇಜಾರಿಲ್ಲ, ಹೋಗ್ಲಿ ಬಿಡು ಅಂತಂದ್ಬಿಟ್ಟು ನಾನು ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಈಗ ಸಂಜೆ ಒಂದು 5 ಗಂಟೆ ಮೇಲೆ ಇಲ್ಲಿ ಟೆರೇಸ್ ಮೇಲೆ ಬಂದು ಇಲ್ಲಿ ಗಿಡಗಳ ಹತ್ರ ಎಲ್ಲ ಕಸ ಗುಡಿಸಿ ಇವಾಗ ಗಿಡಗಳಿಗೆಲ್ಲ ನೀರು ಹಾಕ್ತಾ ಇದ್ದೀನಿ. ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನನ್ನ ಹಸ್ಬೆಂಡ್ ಆರ್ಕಿಟೆಕ್ಟ್ ಇಂಜಿನಿಯರ್ ಆಗಿರೋದ್ರಿಂದ ಅವ್ರ ಕಡೆಯವರೇ ಒಬ್ಬರು ನಮಗೆ ಇಂಟೀರಿಯರ್ನ ಮಾಡಿಕೊಡ್ತಾ ಇದ್ದಾರೆ. ಅವ್ರ ಕಡೆ ಅಮೌಂಟ್ ಅನ್ನೋದು ಸ್ವಲ್ಪ ಇದೆ, ಹಾಗಾಗಿ ಅವರೇ ಮಾಡಿಕೊಡ್ತಾ ಇದ್ದಾರೆ ಅಂತ ಹೇಳಿದ್ದೆ. ಆದರೆ ಪಾಪ ಅವರು ಒಂದು ಬಿಲ್ಡಿಂಗ್ನೇ ಒಪ್ಕೊಂಡ್ಬಿಟ್ಟಿದ್ರಂತೆ, ಟೈಮ್ ತುಂಬ ಆಗುತ್ತೆ, ಜನವರಿ ಎಂಡಿಂಗ್ವರೆಗೂ ಅಲ್ಲೇ ಆ ಕೆಲಸಗಳನ್ನೋದು ಇರುತ್ತೆ, ಅದಾದಮೇಲೆ ಇಲ್ಲಿ ಮಾಡಬೇಕಾಗುತ್ತೆ ಅಂತಂದ್ಬಿಟ್ಟು ಅವರು ಪಾಪ ಒದ್ದಾಡ್ತಾಯಿದ್ರು. ಹಾಗಾಗಿ ನಾವು ಬೇಡ ಬಿಡಿ, ನಾವು ಬೇರೆಯವ್ರ ಕೈಯಲ್ಲಿ ಮಾಡಿಸ್ಕೊತೀವಿ, ನೀವು ಆರಾಮಾಗಿ ಮಾಡಿ, ಅಮೌಂಟ್ ಏನಿದೆಯೋ ಅದನ್ನು ಕೊಟ್ಬಿಡಿ, ನಾವು ಇವ್ರು ಕೊಡ್ತೀವಿ ಅಂತಂದ್ಬಿಟ್ಟು ಕೇಳಿದ್ವಿ. ಅವಾಗ ಅವ್ರು ಒಪ್ಕೊಂಡು ಈ ರೀತಿಯಾಗಿ ನಾವು ಅಡ್ಜಸ್ಟ್ ಮಾಡ್ಕೊಂಡಿರೋದು. ಆದರೂ ಪರವಾಗಿಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರಲ್ವ, ಅದು ಇದೇ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಅವ್ರು ಬಂದು ನನ್ನ ಹಸ್ಬೆಂಡ್ಗೆ ಗೊತ್ತಿರೋರು, ಅದು ಬೇರೆ ಅವರು ಪ್ರೊಫೆಷ್ನಲ್ ಒಂದು ಸ್ವಲ್ಪ, ಅವ್ರ ಜೊತೆ ನಾನು ನನಗೆ ಹೆಂಗೆ ಬೇಕೋ ಹಂಗೆ ಹೇಳಿ ಮಾಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ನನ್ನ ಹಸ್ಬೆಂಡ್ಗೆ ಹೇಳಿ ಅವ್ರ ಕಡೆಯಿಂದ ಮಾಡಿಸ್ಕೊಳ್ಬೇಕಾಗ್ತಾ ಇತ್ತು. ಆದರೆ ಇವಾಗ ಏನಾಗಿದೆ ಅಂತಂದರೆ ನನಗೆ ಹೇಗೆ ಬೇಕೋ ಹಾಗೆ ನಾನು ಆಯಣ್ಣ ಹತ್ರನೇ ಹೇಳ್ತೀನಿ, ನನಗೆ ಈ ರೀತಿ ಬೇಕಣ ಆ ರೀತಿ ಬೇಕಣ ಅಂತ ಕೇಳಿದ್ರೆ ಅವರು ಸರಿ ಆಯ್ತಮ್ಮ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ನನ್ನ ಹಸ್ಬೆಂಡ್ ಹೇಳೋ ಅವಶ್ಯಕತೆಯೇ ಇರೋದಿಲ್ಲ.
ನಾನು ಪ್ಲ್ಯಾನಿಂಗ್ಸನ್ನು ಕೊಡ್ತಾ ಇರ್ತೀನಿ. ಆಯಣ್ಣನೂ ಅಷ್ಟೇ, ಹಿಂಗೆ ಮಾಡಿದ್ರೆ ಚೆನ್ನಾಗಿರೋದಿಲ್ಲಮ್ಮ, ಹಂಗೆ ಮಾಡಿದ್ರೆ ಚೆನ್ನಾಗಿರೋದಿಲ್ಲಮ್ಮ ಅಂತಂದ್ಬಿಟ್ಟು ಹೇಳಿ ಒಂಥರ ನಮ್ಮನೆ ಕೆಲಸನೇ ಅನ್ನೋ ರೀತಿಯಾಗಿ ಆಯಣ್ಣ ಮಾಡಿಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಈಗ ಟೆರೇಸ್ ಮೇಲೆ ಕಸ ಗುಡಿಸ್ಕೊಂಡು ಬಂದು ಅಲ್ಲಿ ಲೇಬರ್ಸ್ಗೆಲ್ಲ ಅವ್ರಿಗೆ ಟೀ ಮಾಡಿಕೊಟ್ಟು ಇವಾಗ ನಾನು ಇದ್ಕಿನ ಬೇಳೆನ ಇದ್ಕಿ ಇವಾಗ ಇದ್ಕಿನ ಬೇಳೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಒಂದು ಸಲ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ ಇದ್ಕಿನ ಬೇಳೆ ಸಾಂಬಾರನ್ನ ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತಂದ್ಬಿಟ್ಟು. ಹಾಗಾಗಿ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಇದ್ಕಿನ ಬೇಳೆ ಸಾಂಬಾರನ್ನ ಶೇರ್ ಮಾಡ್ತಾ ಇಲ್ಲ. ಇವಾಗ ನೋಡ್ತಾ ಇರ್ಬೋದು ಇದ್ಕಿನ ಬೇಳೆ ಸಾಂಬಾರು ಅನ್ನೋದು ರೆಡಿಯಾಗಿದೆ. ಈ ಸಲ ಅಂತೂ ಇದ್ಕಿನ ಬೇಳೆ ಸಾಂಬಾರು ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ಅವರೆಕಾಯಿಯನ್ನು ನನ್ನ ತಮ್ಮ ತೊಗೊಂಬಂದಿದ್ದ ಲಾಸ್ಟ್ ಟೈಮ್ ಬಂದಾಗ. ಅದು ಎಲ್ಲೋ ಹೊಲ್ದತ್ರ ರೋಡ್ ಸೈಡಲ್ಲಿ ಹಾಕ್ಕೊಂಡಿದ್ರಂತೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ಈ ವರ್ಷದಲ್ಲಿ ನಾವು ಇದು ಮೂರನೇ ಸಲ ಇದ್ಕಿನ ಬೇಳೆ ಸಾಂಬಾರನ್ನ ತಿಂತಾ ಇರೋದು. ಅಮ್ಮ ಮನೆಯಲ್ಲಿ ಒಂದು ಸಲ ತಿಂದ್ವಿ, ಅದಾದಮೇಲೆ ಇಲ್ಲಿ ತೊಗೊಂಬಂದು ಒಂದು ಸಲ ತಿಂದ್ವಿ, ಆಮೇಲೆ ಇದು ಮೂರನೇ ಸಲ ತಿಂತಾ ಇರೋದು. ಮೂರು ಸಲದಲ್ಲಿ ಇದೇ ಸಲ ನಾವು ಇದ್ಕಿನ ಬೇಳೆ ಸಾಂಬಾರಪ್ಪ ಅಂತ ಅನಿಸ್ಕೊಂಡಿದ್ದು. ಇದಕ್ಕೂ ಮುಂಚೆ ಎಲ್ಲ ಏನೋ ಒಂದು ರೀತಿಯಾಗಿ ಬೇಳೆ ಸಾಂಬಾರು ಇದ್ದಂಗಿತ್ತು. ಈ ಸಾಂಬಾರಂತೂ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ನಾನು ಅವನಿಗೆ ಹೇಳ್ದೆ, ಊರಿಗೂ ಒಂದು ಸ್ವಲ್ಪ ತಗೊಂಡೋಗೋ ಅಂತ ಹೇಳ್ದೆ. ಇಲ್ಲ ಅಮ್ಮ, ನಮಗೆ ಅಲ್ಲಿ ಬೇಜಾನ್ ಸಿಗ್ತಾ ಇರುತ್ತೆ, ನೀವೇ ಇಟ್ಕೊಂಡು ತಿನ್ನಿ ಅಂತಂದ್ಬಿಟ್ಟು ಎಲ್ಲ ನನಗೆ ಕೊಟ್ಟೋದ. 100 ರೂಪಾಯಿಗೆ 2.5 kg ಏನೋ ಕೊಟ್ರಂತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಕಾಯೆಲ್ಲ. ಒಂದಿನ ನಾನು ಅವರೆಕಾಳು ಹುಳಿ ಸಾಂಬಾರನ್ನ ಮಾಡಿದ್ದೆ, ಇದ್ಕಿನ ಬೇಳೆ ಸಾಂಬಾರನ್ನು ಮಾಡಿದ್ದೆ, ಹಾಗೆ ಆ ಸೊಪ್ಪು ಸಾಂಬಾರನ್ನು ಮಾಡಿದ್ದೆ. ಈ ಮಾರ್ಕೆಟಿಂದ ಆಗಿರ್ಬೋದು ಮತ್ತು ಅವರೆಕಾಯನ್ನು ಮಾರೋರ ಹತ್ರಿಂದ ಆಗಿರ್ಬೋದು ತಗೊಂಡು ಬಂದ ಮೇಲೆ ಒಂದು ಸಲ ಆದ್ರೂ ಇದ್ಕಿನ ಬೇಳೆ ಸಾಂಬಾರನ್ನು ಮಾಡೇ ಮಾಡ್ತೀವಿ ಅಲ್ವಾ. ನಮ್ಮ ಹೊಲದಲ್ಲೂ ಅವರೇ ಗಿಡ ಅನ್ನೋದು ತುಂಬ ಚೆನ್ನಾಗಿ ಬೆಳೆದಿದೆ ಅಂತೆ. ಇನ್ನೇನು ಸ್ಟಾರ್ಟ್ ಆಗ್ಬೋದು ಸಂಕ್ರಾಂತಿಗೆಲ್ಲ ನಮ್ಮ ಹೊಲದಲ್ಲೇ ಅವರೆಕಾಯಿಗಳು ತುಂಬ ಅಂದರೆ ತುಂಬಾ ಸಿಗುತ್ತೆ. ಅವಾಗ ನಮ್ಮ ಹೊಲದಲ್ಲೇ ಅವರೆಕಾಯಿಗಳು ಸಿಕ್ಕಿದೆ ಅಂತಂದರೆ ಅವಾಗ ಸಾಂಬಾರುಗಳು ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ಈಗ ಮತ್ತೆ ಶನಿವಾರ ಬೆಳಗ್ಗೆ ಪೂಜೆನ ಒಂದು ಸ್ವಲ್ಪ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಈಗ ದೇವ್ರ ಮಂಟಪದಲ್ಲಿ ದೇವ್ರ ಫೋಟೋಸ್ಗೆಲ್ಲ ಹೂಗಳಿಟ್ಟು ಅಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿ ಈಗ ಬಂದು ಲಾಸ್ಟಲ್ಲಿ ಹೊಸ್ಲು ಒರೆಸಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿಯನ್ನು ಹಾಕ್ತಾ ಇದ್ದೀನಿ. ಆ ರಂಗೋಲಿ ಹಾಕೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡಿ ಅಕ್ಕ ಅಂತಂದ್ಬಿಟ್ಟು ಒಬ್ಬರು ಕಮೆಂಟ್ ಮಾಡಿದರು. ಹಾಗಾಗಿನೇ ನಾನು ನಿಮಗೋಸ್ಕರ ಈ ಒಂದು ವಿಡಿಯೋದಲ್ಲಿ ನಾನು ಯಾವ ರೀತಿಯಾಗಿ ಹೊಸ್ಲಿಗೆ ರಂಗೋಲಿಯನ್ನು ಹಾಕ್ತೀನಿ ಅಂತಂದ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ. ನಾನೇನು ಅಷ್ಟೇನು ಚೆನ್ನಾಗಿ ಡಿಸೈನ್ ಡಿಸೈನ್ ರಂಗೋಲಿಗಳನ್ನು ಹಾಕೋದಿಲ್ಲ, ತುಂಬ ಸಿಂಪಲ್ಲಾಗಿ ರಂಗೋಲಿಗಳನ್ನು ಹಾಕ್ತಾ ಇರ್ತೀನಿ.
ಇಲ್ಲಂತೂ ರಂಗೋಲಿ ಎಲೆಗಳನ್ನು ಬಿಡೋದಕ್ಕೆ ಹೋದರೆ ರಂಗೋಲಿ ಪುಡಿ ಅನ್ನೋದು ಒಂದು ಸ್ವಲ್ಪ ಗಾಳಿಗೆ ತೂರ್ಕೊಂಡು ಹೋಗ್ತಾ ಇರುತ್ತೆ. ಆ ರೀತಿ ರಂಗೋಲಿ ಪುಡಿ ಅನ್ನೋದು ಗಾಳಿಗೆ ಸ್ವಲ್ಪ ತೂರ್ಕೊಂಡು ಹೋಗ್ತಾ ಇದ್ದರೆ ರಂಗೋಲಿ ಅನ್ನೋದು ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿನೇ ನಾನು ರಂಗೋಲಿ ಎಲೆಗಳನ್ನು ಬಿಡುವಾಗ ಒಂದು ಸ್ವಲ್ಪ ಅಡ್ಡ ಕುತ್ಕೊಂಡು ರಂಗೋಲಿ ಎಲೆಗಳನ್ನು ಬಿಡ್ತಾ ಇರ್ತೀನಿ. ನಮ್ಮ ಸ್ವಂತ ಮನೆಗೆ ಹೋದ್ಮೇಲೆ ಈ ರೀತಿಯಾಗಿ ಪ್ರಾಬ್ಲಮ್ಸ್ ಏನೂ ಆಗೋದಿಲ್ಲ. ಯಾಕಂದರೆ ನಾವು ಮೇನ್ ಡೋರ್ಗೆ ಸೇಫ್ಟಿ ಗ್ರಿಲ್ಸ್ ಅನ್ನೋದು ಹಾಕ್ಸಿದ್ದೀವಿ. ದೀಪ ಉರಿಯೋದಕ್ಕಾಗಿರ್ಬೋದು, ಹಾಗೆ ಈ ರಂಗೋಲಿಯನ್ನು ಹಾಕೋದಕ್ಕಾಗಿರ್ಬೋದು, ಏನು ಅಂದರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಮತ್ತು ಈ ಶುಕ್ರವಾರದ ದಿನಗಳಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ನನಗೆ ಪೂಜೆ ಮಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಯಾಕಂದರೆ ಈ ಹಾಲು ಹಾಕೋದಕ್ಕೆ ಮತ್ತು ಪೇಪರ್ ಹಾಕೋದಕ್ಕೆಲ್ಲ ಬರ್ತಾಯಿದ್ರು. ಅವ್ರೇನಾದರೂ ಬಂದಿದ್ದಾರೆ ಅಂತಂದರೆ ನಾನು ಡೋರ್ ಹಾಕ್ಕೊಂಡ್ಬಿಡ್ತಾ ಇದ್ದೆ. ಮತ್ತು ಅವ್ರು ಹೋದ್ಮೇಲೆ ಡೋರನ್ನು ಓಪನ್ ಮಾಡಿ ಹೊಸ್ಲಿಗೆ ರಂಗೋಲಿ ಹಾಕೋದು, ಮತ್ತು ಅರ್ಶಿನ ಕುಂಕುಮ ಇಕ್ಕೋದು, ಮತ್ತು ದೀಪಗಳು ಹಚ್ಚೋದು ಈ ರೀತಿಯಾಗಿ ಮಾಡ್ತಾ ಇದ್ದೆ. ಯಾಕೋ ನನಗೆ ಭಯ ಆಗ್ತಾ ಇತ್ತು ಅವ್ರು ಯಾರಾದರೂ ಬಂದಾಗ ಆ ಲಿಫ್ಟ್ ಸ್ವಿಚ್ಚನ್ನು ಆನ್ ಮಾಡಿದ್ದಾರೆ ಅಂತಂದರೆ ನೋಡ್ತಾನೇ ಇದ್ದೆ, ಅದು ಯಾವ ಫ್ಲೋರ್ಗೆ ಹೋಗುತ್ತೆ ಅಂತಂದ್ಬಿಟ್ಟು. ಆ ಸೆಕೆಂಡ್ ಫ್ಲೋರ್ಗೆ ಹೋದರೆ ಸುಮ್ಮನೆ ಅಲ್ಲೇ ಇರ್ತಾ ಇದ್ದೆ. ಆ ಫೋರ್ತ್ ಫ್ಲೋರ್ಗೆ ಈ ರೀತಿಯಾಗಿ ಬೇರೆ ಫ್ಲೋರ್ಗೆ ಹೋದರೆ ನಾನು ಸುಮ್ಮನೆ ಇರ್ತಾ ಇದ್ದೆ. ಥರ್ಡ್ ಫ್ಲೋರು ಅಂತ ಬಂತು ಅಂತಂದರೆ ನಾನು ಡೋರ್ ಕ್ಲೋಸ್ ಮಾಡಿಬಿಡ್ತಾ ಇದ್ದೆ. ಈ ರೀತಿಯಾಗಿ ಬೆಳಗ್ಗೆ ಆದಮೇಲೆ ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ನನಗೆ ಬೆಳಗ್ಗೆ ಟೈಮ್ ಪೂಜೆ ಮಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ, ಭಯ ಆಗ್ತಾ ಇರುತ್ತೆ ಅಂತಂದ್ಬಿಟ್ಟು. ಅವರು ನನ್ನನ್ನು ಎಬ್ಬರಿಸು ಅಂತ ಹೇಳ್ತಾಯಿದ್ರು. ಪಾಪ ನನ್ನ ಜೊತೆ ಅವರೂ ಅಷ್ಟೇ 4 ಗಂಟೆಗೆ ಎಬ್ಬರಿಸ್ತಾ ಇದ್ದೆ. ಹಾಗಾಗಿ ನಾನು ಈ ಮನೆಗೆ ಬಂದ ಮೇಲೆ ಇದೇ ರೀಸನ್ಗೋಸ್ಕರ ನನಗೆ ಮೇನ್ ಡೋರ್ಗೆ ಸೇಫ್ಟಿ ಗ್ರಿಲ್ಸ್ ಅನ್ನೋದು ಬೇಕೇ ಬೇಕು ಬೇಕೇ ಬೇಕು ಅಂತ ಹಠ ಮಾಡಿ ಹಾಕ್ಸ್ಕೊಂಡೆ. ನಾನು ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ತೋರಿಸ್ತೀನಿ ಯಾವ ರೀತಿಯಾಗಿ ನಾವು ಮೇನ್ ಡೋರ್ಗೆ ಸೇಫ್ಟಿ ಗ್ರಿಲ್ಸನ್ನು ಫಿಕ್ಸ್ ಮಾಡಿಸಿದ್ದೀವಿ ಅಂತಂದ್ಬಿಟ್ಟು. ಲಾಸ್ಟ್ ಟೈಮು ನಾವು ಲೀಸ್ ಮನೆಯಲ್ಲಿ ಇದ್ದಾಗಂತೂ ಈ ಶುಕ್ರವಾರ ದಿನ ಬಂತು ಅಂತಂದರೆ ಬೆಳಗ್ಗೆ 5 ಗಂಟೆಗೆ ರಂಗೋಲಿಯನ್ನು ಹಾಕೋದಕ್ಕೆ ನನಗೊಂದು ರೀತಿಯಾಗಿ ಭಯ ಆಗ್ತಾ ಇತ್ತು. ಏನೋ ಗೊತ್ತಿಲ್ಲ, ನಾನೊಬ್ಬಳೇ ಇದ್ದೀನಲ್ವಾ ನಾನೊಬ್ಬಳೇ ಇದ್ದೀನಲ್ವಾ ಅಂತಂದ್ಬಿಟ್ಟು ನನಗೆ ಭಯ ಆಗ್ತಾ ಇತ್ತು. ನನ್ನ ಹಸ್ಬೆಂಡ್ನ ಎಬ್ಬರಿಸಿ ದಿವಾನ ಮೇಲೆ ಕೂರಿಸ್ಕೊಂಡು ನಾನು ರಂಗೋಲಿಯನ್ನು ಹಾಕ್ತಾ ಇದ್ದೆ. ಅದಲ್ಲದೆ ನಾನು ಪೂಜೆ ಮಾಡಿದ್ದಾದಮೇಲೆ ಒಂದು ಅರ್ಧ ಗಂಟೆ ಆದರೂ ಕೆಲವೊಂದಷ್ಟು ಶ್ಲೋಕಗಳನ್ನು ಹೇಳ್ಕೊಳ್ತಾ ಇರ್ತೀನಿ. ಅವಾಗ ಯಾರಾದರೂ ಒಬ್ಬರು ಬಂದು ಡಿಸ್ಟರ್ಬ್ ಮಾಡ್ತಾಯಿದ್ರು ನನಗೆ ಮೈಂಡು ಡೈವರ್ಟ್ ಆಗೋಗ್ತಾ ಇತ್ತು. ಅವ್ರು ಬಂದಿದ್ದಾರೆ ಅಂತಂದರೆ ಏನಕ್ಕೆ ಬಂದರು, ನನ್ನನ್ನೇನು ಕೇಳ್ತಾರೋ ಅಂತಂದ್ಬಿಟ್ಟು ಅವ್ರ ಕಡೆನೇ ಗಮನ ಅನ್ನೋದು ಇರ್ತಾ ಇತ್ತು. ನನಗೆ ನೆಮ್ಮದಿಯಾಗಿ ಪೂಜೆ ಮಾಡ್ಕೊಳ್ಳೋದಕ್ಕೇ ಆಗ್ತಾ ಇರಲಿಲ್ಲ. ಈ ಎಲ್ಲ ರೀಸನ್ಸಿಂದ ನಾವೊಂದು ಸ್ವಂತ ಮನೆಯನ್ನು ಮಾಡಿಕೊಂಡಾಗ ಈ ಸೇಫ್ಟಿ ಗ್ರಿಲ್ಸನ್ನು ಹಾಕ್ಸ್ಬಿಡ್ಬೇಕಪ್ಪ ಅಂತಂದ್ಬಿಟ್ಟು ನಾನು ಅಂದ್ಕೊಂಡಿದ್ದೆ. ಅದೇ ರೀತಿಯಾಗಿ ಆಯಿತು. ಆ ಸ್ವಂತ ಮನೆ ಅನ್ನೋದು ಏನಾದರೂ ಇತ್ತು ಅಂತಂದರೆ, ಅಂದರೆ ಇಂಡಿವಿಜುವಲ್ ಮನೆ ಅನ್ನೋದು ಏನಾದರೂ ಇತ್ತು ಅಂತಂದರೆ ಅವಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಇರೋದಿಲ್ಲ. ಯಾಕಂದರೆ ನಮ್ಮ ಮನೆಗೆ ಮಾತ್ರ ಹಾಲು ಹಾಕೋಕೆ ಯಾವಾಗ ಬರ್ತಾರೆ, ಪೇಪರ್ ಹಾಕೋಕೆ ಯಾರು ಬರ್ತಾರೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಆದರೆ ಬೇರೆಯವ್ರ ಮನೆಗಳಿಗೆಲ್ಲ ಪೇಪರು ಹಾಲು ಹಾಕೋರು ಯಾರ್ಯಾರು ಬರ್ತಾರೋ ಹೆಂಗೆಂಗಿರ್ತಾರೋ ಅನ್ನೋದು ನನಗೆ ಒಂದು ರೀತಿಯಾಗಿ ಭಯ ಆಗ್ತಾಯಿತ್ತು. ಅಪಾರ್ಟ್ಮೆಂಟ್ಗೆ ನಾವು ಬಂದು ಒಂದು ಫ್ಲ್ಯಾಟನ್ನು ತಗೊಳ್ತೀವಿ ಅನ್ನೋದು ನಮಗೆ ಅವಾಗೇ ಗೊತ್ತಿತ್ತು. ಹಾಗಾಗಿನೇ ನಾನು ಒಂದು ಸೇಫ್ಟಿ ಗ್ರಿಲ್ಸ್ ಬೇಕೇ ಬೇಕು ಅಂತಂದ್ಬಿಟ್ಟು ಅವ್ರನ್ನ ಕೇಳ್ತಾ ಇದ್ದೆ ಅವಾಗ್ಲೂ.
ನೆಕ್ಸ್ಟ್ ಇವಾಗ ಶನಿವಾರ ಬೆಳಗ್ಗೆ ಪೂಜೆ ಎಲ್ಲ ಮುಗೀತು. ಹೊಸ್ಲಿಗೆ ನಾನು ಈ ರೀತಿಯಾಗಿ ರಂಗೋಲಿಯನ್ನು ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಚೆನ್ನಾಗಿದೆಯಾ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಇವಾಗ ಮನೆ ಒಳಗಡೆ ದೇವ್ರ ಮಂಟಪದಲ್ಲಿ ನನ್ನ ಹಸ್ಬೆಂಡ್ ದೀಪ ಹಚ್ಚಿ ಪೂಜೆ ಮಾಡಿದ್ದಾರೆ. ನಾನು ಇವತ್ತು ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಹಸಿ ಹಾಲನ್ನೇ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಮನೆಯಲ್ಲಿ ಹಸಿ ಹಾಲು ಅನ್ನೋದು ಸ್ಟಾಕ್ ಇದ್ದೇ ಇರುತ್ತೆ ಅಲ್ವಾ, ಹಾಗಾಗಿನೇ ನಾನು ದೇವ್ರ ಪೂಜೆಗೆ ಯಾವಾಗಲೂ ನಾನು ಹಸಿ ಹಾಲನ್ನು ಇಟ್ಟೇ ಇಟ್ಟಿರ್ತೀನಿ. ಬಾಳೆಹಣ್ಣಿಲ್ಲ ಮತ್ತು ನೈವೇದ್ಯ ಏನು ಮಾಡೋದಕ್ಕೆ ಆಗಲಿಲ್ಲ ಅಂತಂದರೆ ಹಸಿ ಹಾಲು ಇಟ್ಬಿಟ್ಟು ಪೂಜೆ ಮಾಡಿದ್ರೆ ಸಾಕು ಅಂತ ಹೇಳ್ತಾರೆ. ನಮ್ಮ ಎಲ್ಲ ಗೃಹಿಣಿಯರಿಗೂ ಅಷ್ಟೇ ಅಲ್ವಾ, ಬೆಳಗ್ಗೆ ದೇವ್ರ ಪೂಜೆ ಮಾಡಿದ್ರೇ ಅದೊಂದು ರೀತಿಯಾಗಿ ನೆಮ್ಮದಿ ಅಂತ ಅನ್ನಿಸ್ತಾ ಇರುತ್ತೆ. ನಮ್ಮ ಹೊಸ ಮನೆಯಲ್ಲೂ ಅಷ್ಟೇ, ನಾನು ದೇವ್ರ ಮನೆಯನ್ನು ಒಂದು ಸ್ವಲ್ಪ ದೊಡ್ಡದಾಗೆ ಮಾಡಿಸ್ಕೊಂಡಿದ್ದೀನಿ, 4x4 ಅಂತ ಮಾಡಿಸ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡು ಇಷ್ಟು ದೊಡ್ಡದಾಗಿ ಯಾಕೆ ಅಂತಂದರು. ಇಲ್ಲ, ನಾನು ದೇವ್ರ ಪೂಜೆಗಳನ್ನು ತುಂಬ ಮಾಡ್ತಾ ಇರ್ತೀನಲ್ವ, ನನಗೆ ಇಷ್ಟು ಜಾಗ ಬೇಕೇ ಬೇಕು ಅಂತಂದ್ಬಿಟ್ಟು ಒಂದು ಸ್ವಲ್ಪ ದೊಡ್ಡದಾಗೆ ಮಾಡಿಸ್ಕೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಪೂಜೆ ಮಾಡಿದ್ರೆ ಮನಸ್ಸಿಗೆ ಏನೋ ಒಂದು ರೀತಿಯಾಗಿ ನೆಮ್ಮದಿ ಅಂತ ಅನ್ನಿಸ್ತಾ ಇರುತ್ತೆ. ನನಗಂತೂ ದೇವ್ರ ಪೂಜೆಗೆ ತುಂಬ ಅಂದರೆ ತುಂಬಾ ಹೂಗಳು ಬೇಕಾಗ್ತಾ ಇರುತ್ತೆ. ನಾನು ಮುಟ್ಕೊಳ್ಳೋದಕ್ಕೆ ಇಲ್ಲದೇ ಇದ್ರೂ ಪರವಾಗಿಲ್ಲ, ಆದರೆ ದೇವ್ರ ಪೂಜೆಗೆ ಮಾತ್ರ ತುಂಬ ಹೂಗಳು ಬೇಕು ಅಂತಂದ್ಬಿಟ್ಟು ನಾನು ಸ್ಟಾಕ್ ಇಟ್ಕೊಂಡೇ ಇಟ್ಕೊಂಡಿರ್ತೀನಿ. ನೆಕ್ಸ್ಟ್ ಇವಾಗ ನಾನು ಶನಿವಾರ ಅಂದ ಮೇಲೆ ಸುಮಾರು ವರ್ಷಗಳಿಂದ ನಾನು ramakoti ಯನ್ನು ಬರೀತಾ ಬರ್ತಾ ಇದ್ದೀನಲ್ವ, ಇವತ್ತು ಅಷ್ಟೇ ramakoti ಯನ್ನು ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲೆಲ್ಲ ನಾನು ಬ್ಲೂ ಪೆನ್ನಲ್ಲಿ ಬರೀತಾ ಇದ್ದೆ, ಆದರೆ ಒಬ್ಬರು ಹಿರಿಯರು ನನಗೆ ಇಲ್ಲಮ್ಮ ಬ್ಲೂ ಪೆನ್ನಲ್ಲಿ ಬರೀಬಾರ್ದು, ಗ್ರೀನ್ ಪೆನ್ನಲ್ಲಿ ಬರೀಬೇಕು ಅಂತ ಹೇಳಿದರು. ಹಾಗಾಗಿ ನಾನು ಚೇಂಜ್ ಮಾಡಿಕೊಂಡು ಇವಾಗ ಗ್ರೀನ್ ಪೆನ್ನಿಂದ ramakoti ಯನ್ನು ಬರೀತಾ ಇದ್ದೀನಿ. ಈ ramakoti ಯನ್ನು ಯಾರಾದರೂ ಬರೀಬೇಕು ಅಂತ ಅಂದ್ಕೊಂಡಿರೋರು ಒಂದು ಶನಿವಾರ ದಿನ ಸ್ಟಾರ್ಟ್ ಮಾಡಿಕೊಂಡ್ರೆ ಒಳ್ಳೆಯದು, ಮತ್ತು ಗ್ರೀನ್ ಪೆನ್ನಿಂದ ಬರೆದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ನೆಕ್ಸ್ಟ್ ಹಾಗೆ ಎಲ್ಲರೂ ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ ಅಂತಂದರೆ ಒಂದು 3-4 ಕಮೆಂಟ್ ಆದರೂ ಬಂದಿದೆ. ಅಯೋಧ್ಯೆಯಿಂದ ಮಂತ್ರಾಕ್ಷತೆ ಮತ್ತು ಒಂದು ಪಾಂಪ್ಲೆಟ್ ಅನ್ನೋದು ಬರ್ತಾ ಇದೆ, ನಿಮಗೂ ಬಂತಾ ಮಂಜು ಅಂತಂದ್ಬಿಟ್ಟು ನನಗೆ ಕಮೆಂಟನ್ನು ಮಾಡ್ತಾ ಇದ್ದೀರಾ. ನನಗಿನ್ನೂ ಬಂದಿಲ್ಲ, ನಾವು ಹೊಸ ಮನೆ ಮಾಡ್ಕೊಂಡಿದ್ದೀವಲ್ವ, ಹಾಗಾಗಿ ಬರೋದೊಂದು ಸ್ವಲ್ಪ ಲೇಟ್ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ನಮಗೇನಾದರೂ ಬಂದಿಲ್ಲ ಅಂತಂದ್ರೂ ಅಮ್ಮ ಮನೆಗೋ ಇಲ್ಲ ಅಂತಂದರೆ ಅತ್ತೆ ಮನೆಗಾದರೂ ಬಂದೇ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಯೋಧ್ಯೆಯಿಂದ ಪ್ರತಿ ಹಳ್ಳಿ ಹಳ್ಳಿಗೂ ಮಂತ್ರಾಕ್ಷತೆ ಕಳಿಸ್ಕೊಳ್ಬೇಕು ಅಂತಂದ್ಬಿಟ್ಟು ಒಂದು ಪ್ಲಾನಿಂಗಲ್ಲಿ ಇದೆ ಅಂತೆ. ಅಯೋಧ್ಯೆ ಸ್ಟಾರ್ಟ್ ಆದಾಗಿಂದ ಇಲ್ಲಿನವರೆಗೂ ಅಲ್ಲಿ ಏನೆಲ್ಲ ಕೆಲಸಗಳಾಗ್ತಾ ಇದೆ ಮತ್ತು ಬಾಲರಾಮನ್ನ ನಮ್ಮ ಮೈಸೂರಿನವರೇ ಕೆತ್ತಿದ್ದಾರೆ, ಅದನ್ನೆಲ್ಲ ಎಲ್ಲ ವೀಡಿಯೋಸ್ನು ನಾನು ನೋಡ್ತಾ ಬರ್ತಾ ಇದ್ದೀನಿ. ಹಾಗಾಗಿನೇ ನನಗೂ ಆ ಮಂತ್ರಾಕ್ಷತೆ ಒಂದು ಪಾಂಪ್ಲೆಟ್ ಅನ್ನೋದು ತಲುಪೇ ತಲುಪುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ಅಮ್ಮ ಮನೆಗೆ ಮತ್ತು ಅತ್ತೆ ಮನೆಗೆ ಬಂತು ಅಂತಂದರೆ ಅವರಿಬ್ರಿಗೂ ಗೊತ್ತು ನಾನು ಒಬ್ಬ ರಾಮ ಭಕ್ತೆ ಅಂತಂದ್ಬಿಟ್ಟು, ಅವರು ನನಗೆ ತಂದು ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಅದೇನೋ ಗೊತ್ತಿಲ್ಲ, ನನಗೆ 13 ವರ್ಷದ ಹುಡುಗಿ ಇದ್ದಾಗಿಂದನೂ ರಾಮನ ಮೇಲೆ ತುಂಬ ಅಂದರೆ ತುಂಬಾ ಭಕ್ತಿ ಇದೆ. ಯಾವ ಕಾರಣಕ್ಕಾಗಿ ನನಗೆ ಅಷ್ಟೊಂದು ಭಕ್ತಿ ಇದೆಯೋ ನನಗಂತೂ ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ಯಾವಾಗಲೂ ಹಂಗಿಸ್ತಾ ಇರ್ತಾರೆ, ನೀನು ಕಲಿಯುಗದ ಶಬರಿ ಅಂತಂದ್ಬಿಟ್ಟು. ಅಷ್ಟು ನನಗೆ ರಾಮ ಅಂತಂದರೆ ಇಷ್ಟ, ತುಂಬ ಅಂದ್ರೆ ತುಂಬ ಇಷ್ಟಪಡ್ತಾ ಇರ್ತೀನಿ ನಾನು ರಾಮನ್ನ.
ಹಾಗೆ ಆ ರಾಮನೂ ಅಷ್ಟೇ ನನ್ನ ಕೈ ಬಿಡಲಿಲ್ಲ. ನನ್ನ ಮದುವೆಗೂ ಮುಂಚೆ ramakoti ಯನ್ನು ಬರೀತಾ ಇರಬೇಕಾದ್ರೆ ಆವಾಗ ನಾನು ರಾಮನ್ನ ಕೇಳ್ಕೊಳ್ತಾ ಇದ್ದೆ, ನಿನ್ನಂಥ ಗುಣಗಳಿರೋ ಗಂಡ ನನಗೆ ಸಿಗೋ ಹಾಗೆ ಮಾಡಪ್ಪ ದೇವರೇ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಇದ್ದೆ. ಹಾಗೆ ಆಯಿತು, ಅವರಂಥ ಗುಣಗಳಿರೋ ಗಂಡನೇ ನನಗೆ ಸಿಕ್ಕಿದ್ದಾರೆ. ಇವಾಗ ಇನ್ನೊಂದು ಡಿಮ್ಯಾಂಡನ್ನು ಮಾಡ್ತಾ ಇದ್ದೀನಿ, ನಿನ್ನಂಥ ಗುಣಗಳಿರೋ ಒಂದು ಮಗುವನ್ನು ಕೊಡು ತಂದೆ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮನುಷ್ಯನಿಗೆ ಎಷ್ಟೇ ಕೊಟ್ಟರು ಆಸೆಗಳ ಮೇಲೆ ಆಸೆಗಳು ಇದ್ದೇ ಇರುತ್ತೆ ಅಲ್ವಾ. ನೆಕ್ಸ್ಟ್ ಇವಾಗ ನೋಡ್ತಾ ಇರ್ಬೋದು, ಮದುವೆಗೂ ಮುಂಚೆ ಬರೆದಿರುವ ramakoti ಬುಕ್ಸನ್ನೆಲ್ಲ ನಾನು ದೇವಸ್ಥಾನದಲ್ಲಿ ಕೊಟ್ಬಿಟ್ಟೆ. ಇವಾಗ ಮದುವೆ ಆದಮೇಲೆ ಬರೆದಿರುವಂತಹ ramakoti ಬುಕ್ಸು ಇವೆಲ್ಲ ನೆಕ್ಸ್ಟ್ ನಾನು ಅಯೋಧ್ಯೆಗೆ ತಗೊಂಡೋಗಿ ಕೊಡಬೇಕು ಅಂತ ನನ್ನೊಂದು ಆಸೆ ಇದೆ. ನನ್ನ ಹಸ್ಬೆಂಡ್ ಹತ್ರನೂ ಕೇಳ್ತಾ ಇದ್ದೀನಿ, ಪ್ಲೀಸ್ ನನ್ನನ್ನು ಅಯೋಧ್ಯೆಗೆ ಕರ್ಕೊಂಡೋಗಿ ಅಂತಂದ್ಬಿಟ್ಟು. ನೀವು ಎಲ್ಲಿಗೆ ಕರ್ಕೊಂಡು ಹೋಗದೇ ಇದ್ದರೂ ಪರವಾಗಿಲ್ಲ, ನಾನೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಆದರೆ ಲೈಫಲ್ಲಿ ಒಂದು ಸಲ ಆದರೂ ಅಯೋಧ್ಯೆ ಕರ್ಕೊಂಡು ಹೋಗಿ ಅಂತಂದ್ಬಿಟ್ಟು ನಾನು ಅವರನ್ನು ಕೇಳ್ತಾ ಇರ್ತೀನಿ. ಅವರು ಅಷ್ಟೇ ಒಪ್ಕೊಂಡಿದ್ದಾರೆ, ಕರ್ಕೊಂಡು ಹೋಗ್ತೀನಿ ನೆಕ್ಸ್ಟ್ ಇಯರ್ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, 2020 ಆಗಸ್ಟ್ ಮಂತಲ್ಲಿ 5ನೇ ತಾರೀಕು ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಭೂಮಿ ಪೂಜೆ ಆಯ್ತಲ್ವ, ಅವತ್ತು ಅಷ್ಟೇ ನನ್ನ ಮನೆಯಲ್ಲಿ ಪೂಜೆ ಮಾಡಿ ಒಂದು ಸ್ವೀಟ್ ರೆಸಿಪಿಯನ್ನು ಮಾಡಿ ಅವತ್ತು ramakoti ಯನ್ನು ಬರೆದು ಇದು ನೆನಪಿಗೋಸ್ಕರ ಇರಲಿ ಅಂತಂದ್ಬಿಟ್ಟು ಅವತ್ತಿನ ದಿನ ಡೇಟನ್ನು ಹಾಕಿ ಮೆನ್ಷನ್ ಮಾಡಿ ಇಟ್ಟಿದ್ದೀನಿ. ಮಧ್ಯಾಹ್ನ ಒಂದು 12:15ಕ್ಕೇನೋ ಅಲ್ಲಿ ಭೂಮಿ ಪೂಜೆಯನ್ನು ಮಾಡಿದ್ರು. ಅವಾಗಂತೂ ನಾನು ಬೆಳಗ್ಗೆ ಪೂಜೆ ಎಲ್ಲ ಮಾಡಿ ಈ ಟಿವಿಯಲ್ಲಿ ನ್ಯೂಸ್ ಚಾನಲ್ ಬರುತ್ತಲ್ವ, ಅದರಲ್ಲಿ ಲೈವ್ ಎಲ್ಲ ತೋರಿಸ್ತಾರಲ್ವ, ಆ ಲೈವ್ನ ನೋಡಿಕೊಂಡು ಟಿವಿ ಬಿಟ್ಟು ಕದಲೇ ಇಲ್ಲ. ಅವತ್ತೆಲ್ಲನೂ ನಾನು ಅಡುಗೆ ಮಾಡೋದು ಮತ್ತು ಟಿವಿ ನೋಡ್ಕೊಂಡು ಕುತ್ಕೊಂಡಿರೋದು ಇದೇ ರೀತಿಯಾಗಿ ಮಾಡಿದೆ ಅವತ್ತು ಭೂಮಿ ಪೂಜೆ ಇರೋ ದಿನ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಮೇನ್ ಡೋರ್ಗೆ ಸೇಫ್ಟಿ ಗ್ರಿಲ್ಸನ್ನು ಹಾಕ್ಸಿದ್ದೀವಿ ಅಂತ ಹೇಳಿದ್ನಲ್ವ, ಈ ರೀತಿಯಾಗಿ ಹಾಕ್ಸಿದ್ದೀವಿ. ಇವಾಗ ನಾನು ಈ ಮನೆಗೆ ಬಂದ ಮೇಲೆ ಆರಾಮಾಗಿ ನಾನು ಈ ಗೇಟನ್ನು ಕ್ಲೋಸ್ ಮಾಡಿಕೊಂಡು ನೆಮ್ಮದಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೋದು. ನೆಕ್ಸ್ಟ್ ಈ ಕಡೆ ವಾಲ್ಗೆ ಗ್ರಿಲ್ಸನ್ನು ಹಾಕ್ಸಿದ್ದೀವಲ್ಲ, ಈ ಕಡೆ ತುಳಸಿ ಪಾಟನ್ನು ಇಡೋದಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ತುಳಸಿ ಪಾಟು ಡೋರ್ ಹತ್ರನೇ ಇರಬೇಕು ಅಂತ ಹೇಳ್ತಾರಲ್ವ, ಅದಲ್ಲದೆ ಇದು ಈಶಾನ್ಯ ಮೂಲೆ ಕಡೆ ಬರುತ್ತೆ. ಈಶಾನ್ಯ ಮೂಲೆಯಲ್ಲಿ ತುಳಸಿ ಗಿಡ ಇಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ, ಹಾಗಾಗಿನೇ ಅಲ್ಲಿ ಪ್ಲ್ಯಾನ್ ಮಾಡಿಸ್ಕೊಂಡಿದ್ದೀವಿ. ಡೋರ್ ಮುಂದೆ ಎಲ್ಲ ಇಡೋದಕ್ಕೆ ಆಗೋದಿಲ್ಲ, ತುಂಬ ಅಂದರೆ ತುಂಬಾ ಕಡಿಮೆ ಜಾಗ ಇದೆ. ಶೂ ಸ್ಟ್ಯಾಂಡ್ ಎಲ್ಲ ಹೊರ್ಗಡೆ ಬರುತ್ತೆ, ಒಂದು ಬಾಕ್ಸ್ ಬರುತ್ತಲ್ಲ ಶೂ ಬಾಕ್ಸು, ಅದೆಲ್ಲ ಹೊರ್ಗಡೆ ಬರುತ್ತೆ. ಒಳಗಡೆ ಏನು ಇಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ಈ ಕಡೆ 2 BHK ಮನೆಗಳು ಬಂದಿದೆ ಅಲ್ವಾ, ನಮ್ದು ಎಷ್ಟಿದೆಯೋ ಅಷ್ಟೇ ಹಾಕ್ಕೊಳ್ಬೇಕು ಅಂತ ಸ್ವಲ್ಪನೇ ಹಾಕ್ಸ್ಕೊಂಡಿದ್ದೀವಿ. ನೆಕ್ಸ್ಟ್ ಈಗ ಮನೆಗೀಗ ಒಂದು ಸ್ವಲ್ಪ ಎಲೆಕ್ಟ್ರಿಕಲ್ ಐಟಮ್ಸ್ ಬೇಕು ಅಂತ ಹೇಳಿದರು, ಹಾಗಾಗಿ ಎಲೆಕ್ಟ್ರಿಕಲ್ ಐಟಮ್ಸ್ನ ತಗೊಳ್ಳೋದಕ್ಕೆ ಎಲೆಕ್ಟ್ರಾನಿಕ್ ಅಂಗಡಿಗೆ ಬಂದಿದ್ದೀವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye bye.